Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ಜೇನು ಸಾಕಾಣಿಕೆ ಬಗ್ಗೆ ನೀವೆಲ್ಲರೂ ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದುವರೆದ ಪಾರ್ಟ್ ಟು ಭಾಗದಲ್ಲಿ ಜೇನುತುಪ್ಪ ತಯಾರಿಕೆ ಹಾಗೂ ಜೇನುತುಪ್ಪ ಉಪಯೋಗದ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಜೇನುತುಪ್ಪ ತಯಾರಿಕೆಯ ವಿಧಾನದ ಬಗ್ಗೆ ಪ್ರಸಾದ ಭಟ್ರವರೇ ಮಾಹಿತಿ ನೀಡ್ತಾರೆ, ಬನ್ನಿ.
ನಾನು ನಿಮ್ಗೆ ಆಗಲೇ ಹೇಳಬೇಕಿದ್ರು ಒಂದು ಸಣ್ಣ ತಪ್ಪಾಯಿತು. ರಾಣಿ ಒಂದು ಬಾರಿ ಮೊಟ್ಟೆ ಇಟ್ಟ ಮೇಲೆ ಇಪ್ಪತ್ತೊಂದು ದಿವಸಕ್ಕೆ ಅದು ಮರಿಯಾಗಿ ಹೊರಗೆ ಬರುತ್ತೆ ಅಂತ ಹೇಳೋದಕ್ಕೆ ಇಪ್ಪತ್ತೊಂದು ಬಾರಿ ಮೊಟ್ಟೆ ಇಟ್ಟಿದೆ ಅಂತ ಹೇಳಬೇಕಿದ್ರೆ ತಪ್ಪಾಗಿದೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಎದುರುಗಡೆ ಇರಬೇಡಿ.
ಈ ಕಡೆ ಕಡೆ ಲೇಬರ್. ಹ್ಞೂ.
ಸೈಡಿಗೆ ಬಾ, ಸೈಡಿಗೆ ಬಾ,
ಪಾಪು ಈ ಕಡೆ.
ಅಲ್ಲೇ ಸೈಟ್.
ಇಲ್ಲಿ ಹ್ಞೂ, ಮೇನ್ ಡೋರ್ ಅದು.
ಇಲ್ಲಿ ಬಾ, ಬೇಕಾದ್ರೆ ಈ ಕಡೆ ಬಾ.
ಅವಳು ಮೇಲೆ ಹೋದ.
ಮಕ್ಕಳಿಗೆ ಕಚ್ಚಿಸ್ಕೊಂಡು ಗೊತ್ತಿಲ್ಲ.
ಹೇಳಿದವು.
ಹಾಂ, ಅದೇ ಜೇನುಹುಳ ಹೇಳಿದೆ ಅವರಿಗೆ, ನಾವು ಕಚ್ಚೋದಿಲ್ಲ ಅಂತ.
ಸಾಕು ಸಾಕು.
ತುಪ್ಪ ಬಂದು ಗಟ್ಟಿ ಆಗ್ಬಿಡುತ್ತೆ ನಮ್ಮದು. ತುಂಬ ತುಪ್ಪ ತುಪ್ಪ
ಇದು
ಪ್ಯೂರು ತುಪ್ಪ.
ಫುಲ್ ಸೀಲಾಗಿದೆ.
ತುಪ್ಪದ ಕೋಣೆ ಅಥವಾ ಹನಿ ಚೇಂಬರ್.
ಹ್ಞೂ ಹ್ಞೂ ಹ್ಞೂ
ಇದು ಬಿಳಿ ಸೀಲ್ ಆಗಿರೋದು ಕಾಣ್ತಾ ಇದೆ ಅಲ್ಲ ನಿಮಗೆ?
ಹಾಂ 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 ಹಾಂ
ಬಸಿತ.
ಈ ಥರ ಸೀಲ್ ಆಗಿರೋದು, ಆ ಮೇಲ್ಗಡೆ ವ್ಯಾಕ್ಸ್ ಕೋಟಿಂಗ್ ಆಗಿದೆ ನೋಡಿ.
ಹಾಂ ಹಾಂ ಹಾಂ
ಜೇನುತುಪ್ಪ ತೆಗಿಬೇಕಿದ್ರೆ ಈ ಥರ ವ್ಯಾಕ್ಸ್ ಕೋಟಿಂಗ್ ಆಗಿದ್ದರೆ ಜೇನುತುಪ್ಪ ಚೆನ್ನಾಗಿ
ಚೆನ್ನಾಗಿರ್ತದೆ ಅಂತ.
ಡ್ರೈ ಆಗಿದೆ ಅಂತ, ಅಂದರೆ ಜೇನುತುಪ್ಪ ತೆಗೆಯೋ ಇದಕ್ಕೆ ಬಂದಿದೆ ಅಂತ. ನೀವು ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿರಿ ಮೇಡಮ್. ಈಗ
ಈ ಕಡೆ ಬಾ.
ಈ ಕಡೆ ಈ ಕಡೆ ಹುಳ ತೆಗಿತಾರೆ.
ಕುಡುಕ್ತಾರೆ, ಈ ಕಡೆ ಬಾ.
ಈ ಕಡೆ ಈ ಕಡೆ ಸ್ವಲ್ಪ ಹೇಗೆ ಆಗ್ತದೆ ಕಾಣೋದಿಲ್ಲ ನಿಮಗೆ. ಹಾಂ.
ಹ್ಞೂ.
ಹ್ಞೂ ಹ್ಞೂ ಹಾಂ, ಕಾಲರು ಹಿಂಗೆ ಎತ್ಕೊಂಡು. ಎರಡು ಒಂಟಿಸ್ಕೊಂಡವ.
ಈಗ ನೋಡಿ, ನಿಮ್ಗೆ ವ್ಯತ್ಯಾಸ ತೋರಿಸ್ತೀನಿ ನಾನು ಇದರಲ್ಲಿ.
ಹ್ಞೂ
ಹ್ಞೂ
ಸ್ವಲ್ಪ ರಬ್ಬರ್ ಬ್ಯಾಂಡ್ ತೆಗಿ, ನಿಧಾನ ನಿಧಾನ ಕೊಡತ್ತಾ?
ಹಾಂ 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 ಕುಳಿತಾ ಕುಳಿತಾ ಈ ಕಡೆ ಬರ.
ಹಾಂ, ಇದು ನೋಡಿ, ಈ ವ್ಯತ್ಯಾಸ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ.
ಇದರಲ್ಲಿ ತುಪ್ಪ ಇದೆ.
ಇದು ವ್ಯಾಕ್ಸ್ ಕೋಟಿಂಗು
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ಕ್ಲೀನಾಗಿ ಆಗಿದೆ,
ಹಾಂ, ಚೆನ್ನಾಗಿದೆ.
ಹ್ಞೂ
ಹಾಂ,
ಹೌದಾ?
ಹ್ಞೂ
ಹೌದೌದು. ಹಾಂ ಹಾಂ,
ತುಪ್ಪ ನಾವು ತೆಗಿಬೇಕಿದ್ರೆ ಈ ಥರ ಫುಲ್ಲು ಅದ್ರ ಮೇಲ್ಗಡೆ ವ್ಯಾಕ್ಸ್ ಕೋಟಿಂಗ್ ಆಗಿರಬೇಕು.
ಹ್ಞೂ
ಹೌದು.
ಇಲ್ಲದೇ ಇದ್ದರೆ ತುಪ್ಪ ಚೆನ್ನಾಗಿ ಡ್ರೈ ಆಗಿರೋದಿಲ್ಲ, ನೀರಿನ ಅಂಶ ಇರುತ್ತೆ, ಬೇಗ ಹುಳಿ ಬಂದ್ಬಿಡುತ್ತೆ, ಹಾಳಾಗುತ್ತೆ.
ಹ್ಞೂ ಹ್ಞೂ
ಈ ಥರ ನೀವು ಸೀಲ್ ಆದಮೇಲೆ ತೆಗೆದ್ರೆ ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ.
ಹ್ಞೂ ಹ್ಞೂ
ಇದು ಸುಮಾರು ನೀವು ಮೂರು ನಾಲ್ಕು ವರ್ಷ ಇಟ್ಟರು
ಹ್ಞೂ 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 ಹ್ಞೂ
ಹ್ಞೂ
ಗಾಳಿ ಆಗದೆ ಇರೋ ಹಂಗೆ ಇಟ್ಟರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ನೋಡಿ, ಇದರಲ್ಲಿ ಇನ್ನೂ ಕೋಟಿಂಗ್ ಆಗಿಲ್ಲ
ಹ್ಞೂ ಹ್ಞೂ.
ಹ್ಞೂ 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 ಹೌದೌದು.
ಅಲ್ವಾ? ಇದು ಇನ್ನೂ ಪೂರ್ತಿಯಾಗಿ ಏರಿ ಅಭಿವೃದ್ಧಿ ಮಾಡಬೇಕು ಇವು.
ಹ್ಞೂ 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 ಹ್ಞೂ
ಇದು ಇದನ್ನು ಹಾಗೆ ಇಡ್ತೀರಿ ಈಗ?
ಹಾಂ, ಇದನ್ನು ಹಾಗೆ ಇಡ್ತೀವಿ.
ಹಾಂ
ಇದನ್ನು ನಾವು ಡ್ಯಾಮೇಜ್ ಮಾಡಿದ್ರೆ
ಹ್ಞೂ
ಹಾಂ ಹಾಂ
ಮತ್ತೆ ಅವಕ್ಕೆ ಅದನ್ನು ಇದು ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ.
ಮತ್ತೆ ಟೈಮ್ ಬೇಕಾಗುತ್ತೆ.
ಹಾಂ
ಹಾಂ
ಆಮೇಲೆ ಒಂದು ಕೆ ಜಿ ಮೇಣ ತಯಾರಾಗೋದಕ್ಕೆ, ಈಗೇನು ಏರಿ ಕಟ್ಟಿದೆ,
ಹ್ಞೂ ಹ್ಞೂ
ಹಾಂ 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 ಹಾಂ
ಇದು ಒಂದು ಕೆ ಜಿ ಮೇಣ ತಯಾರಾಗೋದಕ್ಕೆ ಜೇನು ಹುಳುಗಳು ಹತ್ತು ಕೆ ಜಿ ಜೇನುತುಪ್ಪ ಕುಡಿಬೇಕು.
ಓಹೋ ಹೋ.
ಹತ್ತು ಕೆ ಜಿ ಜೇನುತುಪ್ಪ ಕುಡಿದ್ರೆ ಈ ಥರದ ಒಂದು ಕೆ ಜಿ ಮೇಣ ತಯಾರಾಗುತ್ತೆ.
ಹ್ಞೂ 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 ಹ್ಞೂ
ಹ್ಮ್
ಇದು ನಿಮಗೇನು ಈ ಜೇನುತುಪ್ಪ ಇದ್ದಾಗ ವಜೆ ಅಂತ ಅನಿಸುತ್ತೆ,
ಹ್ಮ್
ಹ್ಞೂ
ಬಟ್ ಇದು ಏನು ನಿಮಗೆ ಒಂದು ಎಂಬತ್ತು ಗ್ರಾಮ್ ಎಪ್ಪತ್ತು ಎಂಬತ್ತು ಗ್ರಾಮ್ ಮೇಣ ಇರ್ಬೋದು ಅಷ್ಟೇ ಇದರಲ್ಲಿ.
ಹ್ಞೂ
ಬಟ್ ನೋಡೋದಕ್ಕೆ ಜೇನುತುಪ್ಪ ಇದ್ದಾಗ ತುಂಬ ವೆಯ್ಟು ಅಂತ ಅನಿಸುತ್ತೆ.
ಹ್ಞೂ
ಮತ್ತು ಕೆಳಗಡೆ ಸಂಸಾರ ಕೋಣೆಯಲ್ಲಿ ಯಾವ ಕಾರಣಕ್ಕೂ ತುಪ್ಪ ತೆಗಿಬಾರ್ದು.
ಓ
ಹ್ಮ್ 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 ಹ್ಮ್
ಅದನ್ನು ಅದರಲ್ಲೂ ಈ ಸಮಯದಲ್ಲಿ ಅದನ್ನು ಯಾವ ಕಾರಣಕ್ಕೂ ಡ್ಯಾಮೇಜ್ ಮ್ಯಾಕ್ಸಿಮಮ್ ನಾವು ಅದನ್ನು ಮುಟ್ಟೋದೇ ಇಲ್ಲ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್
ಅಂದರೆ ಏನಾದರೂ ಅನಿವಾರ್ಯ ಹೊರತು ಆ ಸಂಸಾರ ಕೋಣೆನ ನಾವು ಈ ಟೈಮಲ್ಲಿ ಮುಟ್ಟಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ.
ಪ್ರಸದಣ್ಣ, ದೊಡ್ಡ ಕಾರ್ ಬಂತು ಕಾಣ್ತಿ.
ಹ್ಞೂ ಹಾಂ
ಏನಕ್ಕೆ ತುಪ್ಪ ಬೇಕಂದ್ರೆ ಕಾರ್ ಒಳಗೆ ಬರುತ್ತಾ?
ಹ್ಞೂ ಅಲ್ಲ,
ಇಲ್ಲ ಇಲ್ಲ.
ಅವ್ರ ಕಾರ್ ಒಳಗೆ ಬರಲ್ಲ. ಅದು ರಬ್ಬರ್ ಬಂದು ತೆಗಿಬೇಕಾ? ಫುಲ್ ಶೀಲ್ ಆಗಿಲ್ಲ.
ಹಿಂದಿ ಹಿಂದಿನ
ಅವ್ರೀಗ ತಿಂಡಿ ಅಲ್ಲ, ಕಾಫಿ ಕಾಫಿ ನೀರು.
ಹ್ಞೂ.
ಆಟ ಮಾಡ್ಕೋಬೇಡ. ಒಂದು ಒಂದು ಕೆನವಾದ್ರೆ ನಾಲ್ಕು ನಾಲ್ಕು ಬಂದು ಬಿಡ್ತವೆ. ಅರ್ಥ ಆಯ್ತಾ? ಒಂದು ಕೆನವಾದ್ರೆ.
ಇದು ಈ ವ್ಯಾಕ್ಸ್ ಸೀಲ್ ಆಗಿದೆಯಲ್ಲ, ಇದನ್ನ ನೀಟಾಗಿ ಹಣ್ಣಿನ ಸಿಪ್ಪೆ ಥರ ಈ ಥರ ಲೈಟಾಗಿ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್.
ಲೇಯರ್ನ
ಅದು ಯಾಕೆ ತೆಗಿಯೋದು ಆ ಥರ?
ಇದು ನಿಮಗೆ ಮಿಷನ್ನಲ್ಲಿ ಈ ತುಪ್ಪ ಹೊರಗಡೆ ಬರಬೇಕು ಅಂದರೆ ಈ ಕ್ಯಾಪ್ ಓಪನ್ ಆಗಿರಬೇಕು.
ಹಾಂ. ಹ್ಮ್ ಹ್ಮ್.
ಚೆನ್ನಾಗಿ.
ಈ ಥರ ಹಿಂಗೆ ಓಪನ್ ಮಾಡ್ಕೊಂಡು
ಹ್ಞೂ ಹ್ಞೂ
ಎರಡು ಸೈಡು ಇರುತ್ತೆ, ಎರಡು ಸೈಡು ಈ ಥರ ಓಪನ್ ಹ್ಞೂ.
ತೆಗಿಬೇಕು. ಹಾಂ.
ಜೇನು ಮೇಣ ಹೆಂಗಿದೆ ಕೆ ಜಿ?
ಮೇಣ ಆರುನೂರು ರೂಪಾಯಿ. ಅಂದರೆ ಚೆನ್ನಾಗಿರೋದು, ರೆಡಿ ಆಗಿರೋದು.
ಹ್ಞೂ ಹ್ಞೂ
ರಾ ವ್ಯಾಲ್ಯೂ ಇಲ್ಲ.
ಹ್ಞೂ.
ಹಿಂಗೆ ಕೊಟ್ಟರೆ ಏನು ವ್ಯಾಲ್ಯೂ ಇಲ್ಲ. ಮಿಷನ್ ಒಳಗೆ ಹಾಕು, ಸೋರುತ್ತೆ, ತಕ್ಷಣ ಹಾಕು. ಈ ಮಿಷಿನ್ ಏನಿದೆ, ಇದು ಹನಿ ಎಕ್ಸ್ಟ್ರಾಕ್ಟ್ರ್ ಅಂತ.
ಹ್ಞೂ ಹ್ಞೂ
ಈ ಹನಿ ಎಕ್ಸ್ಟ್ರಾಕ್ಟ್ರು
ಹ್ಞೂ
ಸೆಂಟ್ರಿಫಿಗಲ್ ಫೋರ್ಸ್ ಏನು ಇದೆ, ಅದ್ರ ಮುಖಾಂತರ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಾವು ಇದನ್ನು ಲೈಟಾಗಿ ಈ ಥರ ಹಿಂಗೆ ತಿರುಗಿಸ್ತೀವಿ. ತಿರುಗಿಸಿದಾಗ ಒಳಗಡೆ ಇರೋಂಥ ತುಪ್ಪ ಈ ಥರ ರೊಟೇಟ್ ಆದಾಗ ನೋಡಿ, ಇದ್ರ ಒಳಗಡೆ ಇರೋಂಥ ತುಪ್ಪ ಎಲ್ಲ ಸೆಂಟ್ರಿಫಿಗಲ್ ಫೋರ್ಸ್ ಮುಖಾಂತರ ಹೊರಗಡೆ ಬರುತ್ತೆ. ಯಾವ ಕಾರಣಕ್ಕೂ ನಾವು ಈ ಏರಿಗಳನ್ನು ಹಾಳು ಮಾಡಬಾರ್ದು. ಇದು ಡ್ಯಾಮೇಜ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಇಳುವರಿ ಬರೋದು ಕಡಿಮೆ ಆಗುತ್ತೆ. ಯಾಕೆಂದರೆ ಇದು ಒಂದು ಏರಿ ಕಟ್ಟೋದಕ್ಕೆ ಜೇನುಹುಳುಗಳು ಇದರ ಹತ್ತು ಪಟ್ಟು ಜೇನುತುಪ್ಪ ಕುಡಿಬೇಕು. ಆದಷ್ಟು ಜೇನುತುಪ್ಪ ನಮ್ಗೆ ವೇಸ್ಟು, ಅಂದರೆ ನಮ್ಗೆ ಉಪಯೋಗಕ್ಕೆ ಸಿಗದಿದ್ದಂಗೆ ಹೋಗುತ್ತೆ. ಸೊ ಅದಕ್ಕಾಗಿ ನಾವು ಜೇನು ಏರಿಗಳನ್ನು ಕೈನಲ್ಲಿ ಹಿಂಡೋದು ಇದನ್ನ ಮಾಡಲ್ಲ. ಆಮೇಲೆ ಕೈನಲ್ಲಿ ಹಿಂಡೋದ್ರಿಂದ ಒಂದು ಈ ಜೇನು ಮೇಣ ಅಂದರೆ ವ್ಯಾಕ್ಸು ಜೇನುತುಪ್ಪದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸೇರೋದ್ರಿಂದ ಅದು ಒಂಥರ ಟಾಕ್ಸಿಕ್ ಟೈಪ್ ಆಗುತ್ತೆ. ಹಾಗೆ ಜೇನುತುಪ್ಪ ಹೆಚ್ಚಿಗೆ ದಿವಸ ಇರೋದಿಲ್ಲ, ಹುಳಿ ಬರುತ್ತೆ.
ನಾಲ್ಕು ಹಾಕೋದಿಲ್ಲಿ ಕಂಪಾರ್ಟ್ಮೆಂಟ್ ಇದಕ್ಕೆ, ನಾಲ್ಕೇ
ಹಾಂ,
ಕೈ ಮಾಡ್ಕೊಂಡು
ಕಂಪಾರ್ಟ್ಮೆಂಟ್.
ನಾಲ್ಕು ನಾಲ್ಕು ಮಾತ್ರ
ಅನ್ಕೊಂಡೆ.
ಹಾಂ.
ನೋಡಿ, ಫುಲ್ ಡ್ರೈ ಆಯಿತು. ಬಂತು ತುಪ್ಪ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹೌದು, ಫುಲ್ಲು ಡ್ರೈ ಆಯಿತು.
ಓ, ತುಪ್ಪ ಅಷ್ಟೇ ಇರ್ತದೆ.
ಹಾಂ
ಅವ್ರ ಬಹುಶಃ ಕಟ್ಟಿಂಗ್ ಎಲ್ಲ ಹುಡಿ ಅಂತ ಅನ್ಕೊಂಡಿದ್ರೆ ನಾ ಎಲ್ಲ.
ಹಾಂ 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 ಹಾಂ.
ಹ್ಞೂ, ನಾನೆಲ್ಲ ಇದು ಮಾಡಿ
ಹಾಂ,
ಹಾಂ
ಹಾಂ,
ಕೈಯೋ ಕೈಯಲ್ಲಿ ಹಿಂಗೆ.
ಮಿಷಿನಲ್ಲಿ
ನಾವು ಕೈಯಲ್ಲಿ ಮಾಡೋ ಬದಲು ಮಿಷನ್ ಮಾಡತ್ತಂತ ನಾವು ಅಂದ್ಕೊಂಡಿದ್ವಿ.
ಈ ಕೊಬ್ಬರಿ ಮಾಡ್ತಾರಲ್ಲ, ಶೇಂಗಾ ಕೊಬ್ಬರಿ ಆ ಥರ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಏ ಅಲ್ಲ,
ಹಾಂ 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 ಹಾಂ.
ಹಾಂ,
ನೀವು ಇದು ವೇ ಇದು ವೇಸ್ಟ್
ಅದೇ ಅವ್ರು ಅನ್ಕೊಂಡಂಗೆ
ಅದೇ.
ಮಾಡಿದ್ರಿ ಅಂದರೆ
ಅನ್ಕೊಂಡೆ ನಾನು.
ಹಾಂ
ಹಾಂ, ಮತ್ತೆ ಹೊಸ್ದಾಗಿ ಕಟ್ಬೇಕದು.
ಅವು ಹೊಸ್ದಾಗಿ ಕಟ್ಟೋದಕ್ಕೆ ಇನ್ನು ಒಂದು ತಿಂಗಳು ಟೈಮ್ ತಗೊಳುತ್ತೆ.
ಹಾಂ.
ಅಲ್ಲಿಗೆ ಸೀಸನ್ ಎಂಡು. ನಿಮ್ಗೇನು ಒಂದು ಸತಿ ತುಪ್ಪ ತೆಗೆದಿದ್ದಷ್ಟೇ, ಆಮೇಲೆ ಏನು ತುಪ್ಪನೇ ಇರೋದಿಲ್ಲ.
ಹ್ಞೂ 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 ಹ್ಞೂ
ಹೌದೌದು. ಹಾಂ
ಇದು ಈಗ ಒಳ್ಳೆ ಸೀಸನ್ ಸಿಕ್ಕರೆ
ಹಾಂ
ಹ್ಞೂ ಹ್ಞೂ.
ಈ ಫ್ರೇಮು ನಿಮಗೆ ಈ ಥರದ್ದು ನಾಲ್ಕು ಫ್ರೇಮು ಒಂದು ಎಂಟು ದಿವಸ ಒಳಗಡೆ ಫುಲ್ ಆಗುತ್ತೆ.
ಮತ್ತು
ಒಳ್ಳೆ ಸಿ ಬೇಡ ಲೇಟು ಅಂತಂದರೆ ಹತ್ತರಿಂದ ಹದಿನೈದು ದಿವ್ಸಕ್ಕೆ ಫುಲ್ ಆಗುತ್ತೆ.
ಹಾಂ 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 ಹಾಂ.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೋಸ್ಕರನೇ ಈ ಮಿಷನ್ ಉಪಯೋಗಿಸಿ ತೆಗೆಯೋದು.
ಹ್ಞೂ.
ಹ್ಞೂ
ಏನಿಲ್ಲ, ಮುಗೀತಿಗಿದೆ.
ಹ್ಞೂ ನೋಡಿ, ಫುಲ್ ಎಲ್ಲ ಡ್ರೈ ಆಗಿರುತ್ತೆ.
ಹ್ಞೂ ಹ್ಞೂ
ಅವು ಇದನ್ನು ಮತ್ತೆ ಉಪಯೋಗಿಸಿ ಮತ್ತು ಈಗ ಇಮ್ಮಿಡಿಯೇಟಾಗಿ ಇದಕ್ಕೆ ಮತ್ತೆ ಜೇನುತುಪ್ಪನೀಗ ತುಂಬೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಅರ್ಧ ಲೀಟ್ರು ಇಲ್ಲ,
ಹ್ಞೂ,
ಅರ್ಧ ಇಲ್ಲ.
ಇಲ್ಲ, ಒಂದು ಲೀಟ್ರ್ ಇರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ. ಅದು ಸೋರ್ಬೇಕು ಪೂರ್ತಿ ಸೈಡಲ್ಲೆಲ್ಲ ಇದಾಗಿರೋದು.
ಅದೇ ಕೆಳಭಾಗ ಇದೆಯಲ್ಲ.
ಹೌದಾ?
ಹಾಂ,
ಹಾಂ ಹಾಂ ಹಾಂ
ಓ,
ಒಂದು ಫುಲ್ ಆದರೆ ಇದಾದರೆ ನಿಮಗೆ ಏನಿಲ್ಲ ಅಂತಂದರೂ ಒಂದು ಫ್ರೇಮು ಮುನ್ನೂರು ಗ್ರಾಮ್ ಮೇಲೆ ಜೇನುತುಪ್ಪ ಬರುತ್ತೆ.
ಹೌದಾ? ಹಾಂ.
ಹಾಂ,
ಹಾಂ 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 ಹಾಂ.
ಹ್ಞೂ,
ಅದು ಇನ್ನೂ ಟೈಮ್ ಬೇಕು,
ಹ್ಞೂ ಹ್ಞೂ.
ಇಳಿಬೇಕೆಲ್ಲ.
ಎಲ್ಲ ಇಳಿಬೇಕು ಕೆಳಗೆ.
ಹ್ಞೂ ಹ್ಞೂ.
ಹಾಂ ಹಾಂ.
ಅದಕ್ಕೆ ಮುಚ್ಚಿ, ಬಟ್ಟೆ ಮುಚ್ಚಿ.
ಮುಚ್ಚಿ ಅದಕ್ಕೆ ಬಟ್ಟೆ ಮುಚ್ಚಕ್ಕೆ ಬಿಡಿಸಿದ್ದು. ಸರಿ ಸರಿ.
ಜೇನುತುಪ್ಪ ನೀವು ಯಾವ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡಬಾರ್ದು.
ಹಾಂ
ಹ್ಞೂ.
ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದ್ರಿಂದ ಏನೂ ಆರೋಗ್ಯಕ್ಕೆ ಒಳ್ಳೆಯದಿಲ್ಲ, ಇಡಬಾರ್ದು.
ಹಾಂ, ಫ್ರಿಜ್ಜಲ್ಲಿ ಇಡಬಾರ್ದು.
ಫ್ರಿಜ್ಜಲ್ಲೇ ಇಡ್ಬಾರ್ದು.
ಜೊತೆಗೆ ಬಿಸಿ ಪದಾರ್ಥದ ಜೊತೆಗೆ ಆದಷ್ಟು ಉಪಯೋಗಿಸ್ಬಾರ್ದು.
ಹ್ಞೂ.
ಅಂದರೆ ಬಿಸಿ ನೀರು, ಬಿಸಿ ಹಾಲು ಅಥವಾ ಲೆಮನ್ ಟೀ, ಹಾಟ್ ಇರೋಂಥ ಒಟ್ಟು ಯಾವುದೇ ಬಿಸಿ ಇರೋಂಥ ಪದಾರ್ಥದ ಜೊತೆಗೆ ನೀವು ಜೇನುತುಪ್ಪ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಏನೂ ಒಳ್ಳೆಯದಿಲ್ಲ, ಹಾನಿ.
ಹಾಂ ಹಾಂ. ಹ್ಞೂ. ಒಳ್ಳೆಯದಿಲ್ಲ. ಖಂಡಿತ, ಆಯ್ತು ಆಯ್ತು.
ಯಾಕಂದರೆ ಜೇನುತುಪ್ಪದಲ್ಲಿ ಇರೋದು ಲೈವ್ ಎನ್ಸೈಮ್ಸ್.
ಹ್ಞೂ
ನೀವು ಬಿಸಿ ಪದಾರ್ಥ ಹಾಕಿದ್ರೆ ಆ ಎನ್ಸೈಮ್ಸು ಸತ್ತೋಗ್ತವೆ.
ಹ್ಞೂ ಹ್ಞೂ ಹ್ಞೂ.
ಆ, ಜೊತೆಗೆ ಪ್ರೊಪೋಲಿಸ್ ಇರುತ್ತೆ ಜೇನುತುಪ್ಪದಲ್ಲಿ, ಆ ಪ್ರೊಪೋಲಿಸು ಡೆಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಜೇನುತುಪ್ಪ ಬಿಸಿನೀರು ಜೊತೆಗೆ ತಿನ್ನೋ ವಿಧಾನ ಇದೆ.
ಹ್ಮ್
ಹೆಂಗೆ ಅಂತಂದರೆ, ಫ್ಯಾಟ್ ಇರೋರು, ಅಂದರೆ ಅತಿಯಾಗಿ ಬೊಜ್ಜಿರೋರು, ಒಂದು ಲೋಟ ಬಿಸಿಯಾದ ನೀರಿಗೆ ಒಂದು ಚಮಚ ಜೇನುತುಪ್ಪ ಹಾಕಿ ಅದು ಪೂರ್ತಿ ಆರಬೇಕು ನೀರು, ಪೂರ್ತಿ ತಣ್ಣಗಾಗೋ ತನಕ ಬಿಟ್ಟು ಆಮೇಲೆ ಜೇನುತುಪ್ಪ ಆ ನೀರನ್ನು ಕುಡಿದ್ರೆ ಫ್ಯಾಟ್ ಬರ್ನ್ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ಇವರು ಯೂಟ್ಯೂಬಲ್ಲೆಲ್ಲ ಹಾಕಿ ಗೊತ್ತಿಲ್ಲದೆ ಏನೇನೆಲ್ಲ ಹಾಕಿ ಬಿಸಿ ನೀರು ಜೇನುತುಪ್ಪ ಕುಡೀರಿ ಅಂತ ಕುಡಿಸಿ ಅದೇನಾಗಿದೆ, ಜನಕ್ಕೆ ಫ್ಯಾಟಿ ಲಿವರ್ ಬರ್ತಾ ಇದೆ.
ಹ್ಮ್ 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 ಹ್ಮ್
ಅಂದರೆ ಈ ಲಿವರ್ ಊದ್ಕೊಳ್ಳೋದು ಅಂತಾರಲ್ಲ, ಆ ಕಾಯಿಲೆ ಬರುತ್ತೆ ಆ ಬಿಸಿ ಇದ್ದಾಗಲೇ ಅದನ್ನು ಉಪಯೋಗಿಸೋದ್ರಿಂದ.
ಹ್ಮ್ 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 ಸರಿ.
ಸೊ ಹಂಗಾಗಿ ಜೇನುತುಪ್ಪ ಆದಷ್ಟು ನೀವು ಆ, ಮಕ್ಕಳಿಗೆಲ್ಲ ರಾತ್ರಿ ಮಲಗೋಕೆ ಮುಂಚೆ ಒಂದು ಅರ್ಧ ಚಮಚ, ಆರೋಗ್ಯವಂತ ಮನುಷ್ಯ ಒಂದು ದಿನಕ್ಕೆ ಸುಮಾರು ಮ್ಯಾಕ್ಸಿಮಮ್ ಮೂರು ಚಮಚ ಜೇನುತುಪ್ಪ ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್
ಅತಿಯಾಗಿ ಉಪಯೋಗಿಸೋದು ಒಳ್ಳೇದೇನಲ್ಲ.
ಹಾಂ
ಕೈ ತೊಳ್ಕೊಂಡೆ, ಕೈ ತೊಳ್ಕೊಂಡೆ ಹಿಂಗೆ ತೊಳ್ಕೊಂಡು.
ಈಗ ಇದೆ ಅಂತ ದಿವಸ ಒಂದು ಒಂದು ಅರ್ಧ ಬಾಟ್ಲಿ ಒಂದೇ ದಿವಸ ಕುಡಿಯೋದು ಅಥವಾ ಜಾಸ್ತಿ ಪ್ರಮಾಣ ಉಪಯೋಗಿಸೋದು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹ್ಮ್
ಅಂದರೆ ಒಳ್ಳೇದಲ್ಲ ಅನ್ನೋದಕ್ಕಿಂತನೂ ದೇಹಕ್ಕೆ ಅದರಲ್ಲಿರೋ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಪ್ರ ಇದರಲ್ಲಿ ಯೂಸ್ವಲ್ ಆಗಿ ನಮ್ಮ ನೇಚರಲ್ಲಿ ಎಷ್ಟು ಥರದ ಶು ಶುಗರ್ ಇದೆ, ಈಗ ಏಳು ಥರದ ಶುಗರ್ ಇದೆ ನಮ್ಮಲ್ಲಿ, ಫ್ರುಕ್ಟೋಸು, ಡೆಕ್ಸ್ಟ್ರೋಸು, ಸುಕ್ರೋಸು, ಈ ಥರ ಶುಗರ್ಸು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಫ್ರುಕ್ಟೋಸ್ ಅತಿ ಹೆಚ್ಚು ಪ್ರಮಾಣ ಇರುತ್ತೆ ಜೇನುತುಪ್ಪದಲ್ಲಿ.
ಹ್ಮ್ ಹ್ಮ್
ಫ್ರುಕ್ಟೋಸ್ ದೇಹದಲ್ಲಿ ಜಾಸ್ತಿ ಪ್ರಮಾಣ ಇರೋದ್ರಿಂದ ನಿಮಗೆ ಸಕ್ಕರೆ ಕಾಯಿಲೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಸಕ್ಕರೆ ಕಾಯಿಲೆ ತಡೆಗಟ್ಟುವಂಥ ಇದು ಪ್ರಮಾಣ ಇದರಲ್ಲಿ ಇರುತ್ತೆ.
ಸರಿ ಸರಿ. ಹ್ಮ್
ಸೊ ನೀವು ಅದನ್ನು ಬಿಸಿ ಮಾಡಿ ಅಥವಾ ಫ್ರಿಜ್ಜಲ್ಲಿ ಇಟ್ಟು ತಿಂದಾಗ ಅದರಲ್ಲಿ ಇರೋಂಥ ಪ್ರೊಪೋಲಿಸು, ಆಮೇಲೆ ಲೈವ್ ಎನ್ಸೈಮ್ಸು, ನಿಮ್ಗೆ ಇಡೀ ಪ್ರಪಂಚದಲ್ಲಿ ಇನ್ಯಾವುದ್ರಲ್ಲೂ ಲೈವ್ ಎನ್ಸೈಮ್ಸ್ ಇಲ್ಲ.
ಹ್ಮ್ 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 ಹ್ಮ್
ನೀವು ತಿನ್ನೋ ಯಾವ ಪದಾರ್ಥದಲ್ಲೂ ಲೈವ್ ಎನ್ಸೈಮ್ಸ್ ಇರೋದಿಲ್ಲ, ಈ ಜೇನುತುಪ್ಪದಲ್ಲಿ ಮಾತ್ರ ಅದಿರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ನೀವು ಕೆಡಿಸಿ ತಿನ್ನೋದ್ರಿಂದ ಆರೋಗ್ಯ ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ. ಸೊ ನಾರ್ಮಲಾಗಿ ಒಂದು ಚಮಚ ರಾತ್ರಿ.
ಹ್ಮ್ ಹ್ಮ್
ಆಮೇಲೆ ನೀವು ಮಕ್ಕಳಿಗೆ ಒಂದು ಒಂದು ಸ ಡ್ರೈ ಫ್ರೂಟ್ಸು, ಖರ್ಜೂರ ಮತ್ತು ಬಾದಾಮಿ, ಗೋಡಂಬಿ ಇದ್ರದ್ದು ಒಂದಿಷ್ಟು ಸಣ್ಣ ಸಣ್ಣ ಪೀಸು, ಒಂದು ಚಮಚ ಜೇನುತುಪ್ಪ ಹಾಕಿ ನೀವು ಒಂದು ಡಬ್ಬದಲ್ಲಿ ಕೊಟ್ಟು ಅವ್ರು ಮಧ್ಯಾಹ್ನ ಊಟಕ್ಕಿಂತ ಮೊದಲು ನೀವು ತಿಂದರೆ ಅವ್ರು ಇಡೀ ದಿವಸ ಅವ್ರು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ನೋಡಿ.
ಹ್ಮ್ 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 ಆಕ್ಟಿವ್ ಆಗಿರ್ತಾರೆ. ಹಾ.
ಅಂದರೆ ನಿಮ್ಗೆ ಅದಕ್ಕೊಂದು ಒಳ್ಳೆ ಉದಾಹರಣೆ ಅಂದರೆ, ಆಫ್ರಿಕಾದ ಯಾವುದೋ ಒಂದು ಕಾಡಲ್ಲಿ ಬರಗಾಲ ಬಂದು ಒಂದು ಇಡೀ ವರ್ಷ ಜನಕ್ಕೆ ತಿನ್ನೋದಕ್ಕೆ ಏನೂ ಆಹಾರನೇ ಇರಲಿಲ್ಲಂತೆ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಜನಗಳು ಬರೀ ಕಾಡಲ್ಲಿರುವಂಥ ಜೇನುತುಪ್ಪನ ತಿಂದು ಒಂದು ವರ್ಷ ಬದುಕಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಅಷ್ಟು ಅದ್ರಾಗ ನಿಮಗೆ ಇದಿದೆ.
ಹ್ಮ್
ನೀವು ಒಂದು ಚಮಚ ಜೇನುತುಪ್ಪನ ಇಪ್ಪತ್ನಾಲ್ಕು ತಾಸು ಹೊಟ್ಟೆಗೆ ಏನೂ ಇಲ್ಲದೆ ಇದ್ದವನಿಗೆ ನೀವು ಒಂದು ಚಮಚ ಜೇನುತುಪ್ಪ ಕೊಟ್ಟರೆ ಅವನು ಇಪ್ಪತ್ನಾಲ್ಕು ತಾಸು ಹಂಡ್ರೆಡ್ ಪರ್ಸೆಂಟ್ ಬದುಕ್ತಾನೆ.
ಹ್ಮ್ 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 ಹ್ಮ್
ಅಂದರೆ ಒನ್ ಒನ್ ಡೇ ನೀವು ಎಷ್ಟು ಫುಡ್ ತಿಂತೀರೋ ಅದರ ಅದರಲ್ಲಿ ಎಷ್ಟು ನಿಮ್ಗೆ ಕ್ಯಾಲೋರೀಸು ಇದು ದೇಹಕ್ಕೆ ಬೇಕಾದಂಥ ಅಂಶಗಳು ಸಿಗುತ್ತೋ ಇದರಲ್ಲಿ ಒಂದು ಚಮಚದಲ್ಲಿ ಸಿಗುತ್ತೆ.
ಹ್ಮ್. ಹ್ಮ್. ತುಂಬಾನೇ ತುಂಬಾ ಧನ್ಯವಾದ ಸರ್, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
Thank you.
ದೇವಕಿ ಜೇನು ಸಾಕಾಣಿಕಾ ಕೇಂದ್ರವು ನೈಸರ್ಗಿಕವಾದ ಮತ್ತು ಪರಿಶುದ್ಧವಾದ ಜೇನುತುಪ್ಪವನ್ನು ತಯಾರಿಸುತ್ತಾರೆ. ತಮಗೆ ಬೇಕಾದಲ್ಲಿ ಈ ಕೇಂದ್ರವನ್ನು ಸಂಪರ್ಕಿಸಬಹುದು.